बोलो भारत माता की! बोलो भारत माता की! बोलो भारत माता की!
ಈ ಬದಿ ಬಂದು ಪಟಾಕಿ ಹೋಗ್ತಾನೆ ಯಾವನ.
ರೋಡ್ ಬ್ಲಾಕ್ ಮಾಡಿ, ರೋಡ್ ಬ್ಲಾಕ್ ಮಾಡಿ.
ಬೇಡಪ್ಪ, ಹೋಗ್ಲಿ ಅತ್ಲ.
ರೋಡ್ ಬ್ಲಾಕ್ ಮಾಡಿ. ಬೇಡ ಬೇಡ ಮಾಡಬೇಡ.
बोलो भारत माता की! बोलो भारत माता की!
बोलो भारत माता की! भारतीय जनता पार्टी! बोलो भारत माता की! ನರೇಂದ್ರ ಮೋದಿ ಅವರಿಗೆ! ಭಾರತ್ ಮಾತಾ ಕಿ!
ಆತ್ಮೀಯರೇ, ಇಂದು ಬಿಹಾರದ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಹಾಗೂ NDA ಮೈತ್ರಿಕೂಟ ಇವತ್ತು ವಿಜಯ ಅದಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಾರ್ಟಿ ಭಟ್ಕಳ ವತಿಯಿಂದ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದೇವೆ. ಈ ಒಂದು ಸಂಭ್ರಮಾಚರಣೆಯಲ್ಲಿ ಮಂಡಲದ ಅಧ್ಯಕ್ಷರಾದ ಲಕ್ಷ್ಮಣ ನಾಯ್ಕ ಅವರು ಉಪಸ್ಥಿತರಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಪಕ್ಷದ ಜಿಲ್ಲಾ ಕಾರ್ಯದರ್ಶಿಯಾದಂತಹ ಸುರೇಶ್ ಅವರಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತಿದ್ದೇನೆ. ಅದೇ ರೀತಿ ಇವತ್ತು ಆಗಮಿಸಿದಂತಹ ಎಲ್ಲ ಪಕ್ಷದ ಪದಾಧಿಕಾರಿಗಳಿಗೂ ಕಾರ್ಯಕರ್ತರಿಗೂ ಸ್ವಾಗತವನ್ನು ಬಯಸ್ತಾ ಸುಭಾಷ್ ಅವರು ಒಂದೆರಡು ಮಾತಾಡಬೇಕಂತ ಕೇಳ್ಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಇವತ್ತು ಬಿಹಾರದ ಚುನಾವಣೆಯ ಫಲಿತಾಂಶ 2010ರಲ್ಲಿ ಇದೇ ರೀತಿಯ ಒಂದು ಫಲಿತಾಂಶ ಬಂದಿತ್ತು. ಆವಾಗ ಬಿಜೆಪಿ ಮತ್ತು ಜೆಡಿಯು ನೇತೃತ್ವದ ಮೈತ್ರಿಕೂಟ 206 ಸ್ಥಾನವನ್ನು ಗೆದ್ದಿತ್ತು. ಹಾಗಾಗಿ ಈ ಗೆಲುವಿಗೆ ನಾವೇನು ಆಶ್ಚರ್ಯ ಪಡಬೇಕಿಲ್ಲ. ಈಗೂ ಸಹಿತ ಬಿಜೆಪಿ ಮತ್ತು ಜೆಡಿಯು ಮೈತ್ರಿಕೂಟ ಇನ್ನು 6 ಸ್ಥಾನವನ್ನು, 205 ಸ್ಥಾನವನ್ನು ಗೆಲುವಿನ ಹತ್ತತ್ರದಲ್ಲಿದೆ. ಏನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ 100ರ ಹತ್ತತ್ರ ಸೀಟುಗಳನ್ನು ಗೆದ್ದು ತನ್ನ ಬೆನ್ನನ್ನು ತಾನೇ ಕಟ್ಕೊಂಡಿತ್ತು. ಅಂದ್ರೆ ದೇಶದಲ್ಲಿ ಬದಲಾವಣೆಯ ಗಾಳಿ ಶುರುವಾಗಿದೆ ಅಂತ ಹೇಳ್ಕೊಂಡು, ಯಾವಾಗ ಹರಿಯಾಣ ಮತ್ತು ಮಹಾರಾಷ್ಟ್ರ ರಾಜ್ಯಗಳ ಚುನಾವಣೆ ಫಲಿತಾಂಶ ಬಂತು, ಹೊಸದೊಂದು ಸ್ಲೋಗನ್ ಶುರುವಾಯಿತು, ಮತಗಳ್ಳತನ ಅಂತ ಹೇಳ್ಕೊಂಡು. ಅಂದ್ರೆ ಜನಾದೇಶಕ್ಕೆ ಗೌರವ ಕೊಡದೆಯ ಇದೇ ರೀತಿ ಆರೋಪವನ್ನು ಮಾಡ್ತಿದ್ದು. ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಬಿಹಾರದಲ್ಲಿ 1300 ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡಿದ ಮತಾಧಿಕಾರ ಅಂತ ಹೇಳ್ಕೊಂಡು, ಅವರು ಪಾದಯಾತ್ರೆ ಮಾಡುವಂತ ಕ್ಷೇತ್ರದಲ್ಲಿ 110 ವಿಧಾನಸಭಾ ಕ್ಷೇತ್ರಗಳು ಬರ್ತದೆ. ಆ 110 ವಿಧಾನಸಭಾ ಕ್ಷೇತ್ರಗಳಲ್ಲಿ 98ಕ್ಕೂ ಹೆಚ್ಚು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಜೆಡಿಯು ಮೈತ್ರಿಕೂಟ ದಿಗ್ವಿಜಯವನ್ನು ಸಾಧಿಸಿದೆ. ಅಂದ್ರೆ ಏನು ಮತಗಳ್ಳತನ ಆರೋಪವನ್ನು ಕಾಂಗ್ರೆಸ್ನವರು ಮಾಡಿದ್ದು ಅದು ಸುಳ್ಳು ಅಂತ ಹೇಳಿ ಬಿಹಾರದ ಚುನಾವಣೆ ಸಾಬೀತಾಗಿದೆ. ಹಾಗೆ ಕಾಂಗ್ರೆಸ್ ಮತಗಳ್ಳತನ ಯಾವಾಗ ಆಗಿದ್ರೆ ನಮ್ಗೆಲ್ಲರಿಗೂ ಗೊತ್ತಿರುವಂತದ್ದು 1971ರಲ್ಲಿ ಇಂದಿರಾ ಗಾಂಧಿ ಮತಗಳ್ಳತನ ಮಾಡಿ ಗೆದ್ದಿದೆ ಅಂತ ಹೇಳ್ಕೊಂಡು ಅಲಹಾಬಾದ್ ಹೈಕೋರ್ಟ್ ಸಹಿತ ತೀರ್ಪು ಕೊಟ್ಟಿದೆ. ಅದಕ್ಕೆ ಹೈಕೋರ್ಟ್ ತೀರ್ಪು ಸಾಕ್ಷಿ. ಹಾಗೆ ಕಳೆದ 2018ರ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಅವರು ಬಾದಾಮಿಯಲ್ಲಿ ವೋಟ್ ಖರೀದಿ ಮಾಡಿ ಗೆದ್ದಿದ್ರು ಅಂತ ಒಂದು ಕಾಲದ ಅವರ ಅಧ್ಯಕ್ಷರಾದಂತ ಸಿಎಂ ಇಬ್ರಾಹಿಂ ಅವರೇ ಹೇಳಿಕೆ ಕೊಟ್ಟಿದ್ದಾರೆ. ಇದೆಲ್ಲ ಮತಗಳ್ಳತನ. ಆದ್ರೆ ಬಿಹಾರದ ಜನ ಇರ್ಬೋದು, ಮಹಾರಾಷ್ಟ್ರದ, ಹರಿಯಾಣದವರು ಬಿಜೆಪಿ ಮೈತ್ರಿಕೂಟ, NDA ಮೈತ್ರಿಕೂಟವನ್ನ ಆರಿಸಿ ಎತ್ಪಡಿಸಿದ ಜನ ಕಾಂಗ್ರೆಸ್ನವರು ಅದನ್ನ ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ಇವತ್ತು ಸಹಿತ ಕಾಂಗ್ರೆಸ್ ತನ್ನ ಹಳೆ ಚಾಳಿಯನ್ನು ಬಿಟ್ಟಿಲ್ಲ. ಅಂದ್ರೆ ಯಾಕೆ ಎಲೆಕ್ಷನ್ ಕಮಿಷನ್ ಅಂತ ಹೇಳ್ಕೊಂಡು ಕಾಂಗ್ರೆಸ್ ಟ್ವೀಟ್ ಮಾಡಿದೆ. ಕಾಂಗ್ರೆಸ್ ನಾಯಕರು, ಕರ್ನಾಟಕದ ಕಾಂಗ್ರೆಸ್ ನಾಯಕರೆಲ್ಲ ಅದೇ ರೀತಿಯಲ್ಲಿ ಕೆಲವರು ಹೇಳಿಕೆ ಕೊಟ್ಟಿದ್ದಾರೆ. ಅಂದ್ರೆ ಗುಣಿಯನಾಡ್ದವನಿಗೆ ನೆಲ ಡೊಂಕು ಅಂತ ಹೇಳ್ಕೊಂಡು ಕಾಂಗ್ರೆಸ್ನ ಚಿಹ್ನೆ ಸಹಿತ ಗೆಲ್ಲಲಿಕ್ಕೆ ಕಾಂಗ್ರೆಸ್ ಇವತ್ತು ಕಾಣ್ತಾ ಇದೆ. ಆದ್ರೆ ನಾವು ಬಿಜೆಪಿ ಜೊತೆಗಿರುವಂತ ಮಿತ್ರ ಪಕ್ಷಗಳು 8 ಸೀಟು 9 ಸೀಟ್ ಗೆದ್ದಂತ ಚುನಾವಣೆ ನಿಂತಂತ ಪಕ್ಷಗಳು ಇವತ್ತು 5-6 ಸೀಟ್ ಗೆಲ್ತವೆ. 61 ಸ್ಥಾನದಲ್ಲಿ ಸ್ಪರ್ಧೆ ಮಾಡಿದಂತ ಕಾಂಗ್ರೆಸ್ 4-5 ಸ್ಥಾನಕ್ಕೆ ಬಂದು ನಿಂತಂತ ಕಾಂಗ್ರೆಸ್ನ ಸ್ಥಿತಿ ದೇಶದಲ್ಲಿ ಎಲ್ಲವರೆಗೆ ಹೋಗಿ ಬಂದ್ಬಿಟ್ಟಿದೆ ಅಂತ ನಾವೆಲ್ಲ ಅರ್ಥ ಮಾಡ್ತೇವೆ. ಮೊದಲನೇದಾಗಿ ನಾನೀಗ ಸನ್ಮಾನ್ಯ ನರೇಂದ್ರ ಮೋದಿ ಹಾಗೂ ಬಿಹಾರದ ಮುಖ್ಯಮಂತ್ರಿ 2005ರಿಂದ ಇಲ್ಲಿವರೆಗೆ ಅಜೇಯ ದಾಖಲೆ ಇಟ್ಕೊಂಡು ಬಂದ ಅವರಿಬ್ಬರನ್ನು ಸಹಿತ ನಾನು ಭಟ್ಕಳದ ಭಾರತೀಯ ಜನತಾ ಘಟಕದ ಪರವಾಗಿ ಅಭಿನಂದಿಸಿ, ಬರುವಂತಹ ದಿನದಲ್ಲಿ ಕರ್ನಾಟಕ ಸಹಿತ ದೇಶದ ಎಲ್ಲ ಕಡೆಗೂ ಭಾರತೀಯ ಜನತಾ ಪಾರ್ಟಿ ಅಧಿಕಾರವನ್ನು ಹಿಡಿಯುತ್ತದೆ. ಭಟ್ಕಳದಲ್ಲೂ ಸಹಿತ ಮುಂದೆ.
ನಡೆದಂತ ಚುನಾವಣಾ ಫಲಿತಾಂಶ ಒಂದು ಐತಿಹಾಸಿಕವಾಗಿದೆ. ಯಾಕಂದ್ರೆ ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಏನು ಲಾಲು ಪ್ರಸಾದ್ ಯಾದವ್ ಅವರ ಸರ್ಕಾರ ಏನು ಆಡಳಿತ ಮಾಡಿತ್ತು, ಬರೀ ಭ್ರಷ್ಟ ಆಡಳಿತ ಆಗಿತ್ತು. ಅದ ನಂತರ ನಿತೀಶ್ ಕುಮಾರ್ ಅವರ ನೇತೃತ್ವದಲ್ಲಿ NDA ಒಟ್ಟಿಗೆ ಸರ್ಕಾರವನ್ನು ರಚಿಸಿ ಈಗ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರುವ ಎಲ್ಲರೂ ಹಾಗಾಗಿ ಜನರು, ಬಿಹಾರದ ಜನರು ಕಾಂಗ್ರೆಸ್ ಅನ್ನು ನಿರ್ನಾಮ ಮಾಡಿ ತೋರಿಸಿದ್ದಾರೆ. ಮುಂದಿನ ದಿನದಲ್ಲಿ ಕರ್ನಾಟಕದಲ್ಲೂ ಸಹ ಜನರು ಕಾಂಗ್ರೆಸ್ಗೆ ತಕ್ಕ ಪಾಠವನ್ನು ಕಲಿಸಲಿದ್ದಾರೆ. ಹಾಗಾಗಿ ಬಿಹಾರ ಉತ್ತಮ ಫಲಿತಾಂಶ ಬಂದಿದ್ದಕ್ಕಾಗಿ ಬಿಹಾರದ ಜನತೆಗೆ ಹಾಗೂ ನರೇಂದ್ರ ಮೋದಿ ಅವರ ನಾಯಕತ್ವವನ್ನು ಮೆಚ್ಚಿ ಜನರು ಮತವನ್ನು ನೀಡಿದ್ದಾರೆ. ಹಾಗಾಗಿ ಬಿಹಾರ ಜನತೆಗೆ ಹಾಗೂ ನರೇಂದ್ರ ಮೋದಿ ಅವರಿಗೆ ಅಭಿನಂದನೆ ಈ ಒಂದು ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.